ಚೀನಾಗ್ ಹೋದ್ರೆ ನಿಮ್ಗೆ ಚೀನಿ ಭಾಷೆನಲ್ಲೇ ಇರೋದು, ಅಲ್ಲಿ English ಬಳಸೋದೇ ಇಲ್ಲ. ನಮ್ಮ ಶ್ರೀಲಂಕಾಗ್ ಹೋಗಿ ಅಲ್ಲೂ ಕೂಡ English ಅನ್ನ ಬಳಸೋದಿಲ್ಲ. ಜಪಾನ್ ಇರಲಿ, ಜಪಾನಿ ಭಾಷೆನಲ್ಲೇ ಇರುತ್ತೆ. ನೂರ ಎಂಬತ್ತು ದೇಶಗಳಲ್ಲಿ ಬಹುತೇಕ ರಾಷ್ಟ್ರಗಳಲ್ಲಿ English ಇಲ್ವೇ ಇಲ್ಲ. ಆಯಾ ರಾಜ್ಯ ಭಾಷೆಗಳಲ್ಲಿ, ಫ್ರಾನ್ಸ್ ಅಲ್ಲಿ ಫ್ರೆಂಚ್ ಆ ತರ ಇದ್ದೇ ಇರುತ್ತೆ. ನಮ್ಮ ದೇಶ ಒಕ್ಕೂಟ ರಾಜ್ಯ ದೇಶ ಆಗಿರೋದ್ರಿಂದ ಇಲ್ಲಿ ಮಾಡಬಹುದು. ಆದ್ರೆ ನಮ್ಮ ಸರ್ಕಾರಗಳು, ಆಳುವಂತ ಸರ್ಕಾರಗಳು, ಜನಪ್ರತಿನಿಧಿಗಳು, ಚುನಾವಣೆ ಬರುತ್ತೆ, ಆದ ಯಾರೇ ಭಾಷಿಕರು ಯಾರೇ ಆಗಿದ್ರು ಕೂಡ ಅವ್ರಿಗೆ ವೋಟ್ ಬೇಕು, ಅದಕ್ಕೋಸ್ಕರ ಈ ರೀತಿ ಮಾಡ್ತಾರೆ. ಇನ್ನೊಂದ್ ಏನಂತ ಹೇಳಿದ್ರೆ, ಚುನಾವಣೆ ಬಂದಾಗ ನೀವು ತಮಿಳಲ್ಲಿ ಪ್ರಚಾರ ಮಾಡ್ತಾರೆ, ತೆಲುಗಲ್ಲಿ ಪ್ರಚಾರ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಅವ್ರ ಮನವೊಲಿಸ್ಬೇಕು, ಅವ್ರು ಬೇಕಾದಂತ ಸವಲತ್ತುಗಳನ್ನು ಕೊಡ್ಬೇಕು, ಅವ್ರ ಭಾಷೆಯಲ್ಲೇ ಮಾತನಾಡ್ತಾರೆ. ಹಾಗಾಗಿ ಇದು ಎಲ್ಲ ರಾಜಕಾರಣ, ಇದು ರಾಜಕಾರಣಕ್ಕೋಸ್ಕರನೇ ಮಾಡ್ತಕ್ಕಂಥದ್ದು. ಕನ್ನಡದ ಪ್ರೇಮದ ವಿಚಾರವಾಗಿ ಮಾತಾಡ್ರೆ ನೀವೇ ಕೇಳಿದ್ರಲ್ಲ ಪ್ರಶ್ನೆ, ಅದಕ್ಕೆ ಉತ್ತರ ಖಂಡಿತವಾಗ್ಲೂ ಸಿಗುತ್ತಿತ್ತು. ಹಾಗಾಗಿ ಈಗ ಅದು ಮರೀಚಿಕೆ ಆಗಿದೆ. ರಾಜಕಾರಣದಲ್ಲಿ ರಾಜಕಾರಣ ಮಾಡ್ತಕ್ಕಂಥವರ ಒಂದು ಏನು ಕನ್ನಡದ ಬಗ್ಗೆ ಅಭಿಮಾನ ಪ್ರೇಮ ಇಲ್ಲ, ಅವ್ರ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ. ಏನಿದ್ರು ಕನ್ನಡ ಹೋರಾಟಗಾರರಷ್ಟೇನೆ. ಇವತ್ತು ಕನ್ನಡವನ್ನ ಉಳಿಸೋದಕ್ಕೆ, ಕನ್ನಡಿಗರನ್ನ ಉಳಿಸೋದಕ್ಕೆ, ಕರ್ನಾಟಕವನ್ನ ಉಳಿಸೋದಕ್ಕೆ ಹೋರಾಟ ಮಾಡ್ತಕ್ಕಂಥದ್ದು.
ಸರಿ, ಪ್ರತಿಯೊಂದು ಹೋರಾಟಗಾರರ ಒಂದು ಯಾವ್ದಾವ್ದು ಒಂದು ಹೊಸ ಹೊಸ ಸಂಘ ಮಾಡ್ಕೊಂಡಿರ್ತಾರೆ, ಅವ್ರ ಹಿನ್ನೆಲೆ ಅವ್ರ ಬ್ಯಾಕ್ ಡ್ರಾಪ್ ಅಲ್ಲಿ ಒಬ್ರು ರಾಜಕೀಯ ವ್ಯಕ್ತಿ ಇದ್ದೇ ಇರ್ತಾರೆ ಅಂತ ಒಂದ್ ಹೇಳ್ತಾರೆ. ಅದು ಯಾವ ಪಕ್ಷನಾದ್ರೂ ಆಗಿರ್ಬೋದು. ಅದೇ ತರನೇ ನಿಮ್ಮ ಪಕ್ಷದಲ್ಲೂ ಆ ತರ ಇದೆಯಾ ಅನ್ನೋ ಕೆಲವೊಂದಷ್ಟು ಮಾತುಗಳು ಬರುತ್ತೆ, ಅದಕ್ಕೆ ಉತ್ತರ ಏನ್ ಕೊಡ್ತೀರಾ ಸರ್?
ಕಣ್ ಖಂಡಿತವಾಗ್ಲೂ ನಮ್ಮ ಸಂಘಟನೆ ವಿಚಾರದಲ್ಲಿ ಯಾವ ರಾಜಕಾರಣಿನೂ ಇಲ್ಲ. ನಾವು ಯಾರನ್ನೂ ಯಾವ ರಾಜಕಾರಣಿನೂ ಕೂಡ ನಾವು ಆದರ್ಶವಾಗಿ ಇಟ್ಕೊಂಡಿಲ್ಲ, ಇಲ್ವೇ ಇಲ್ಲ. ಇನ್ನು ಹೋರಾಟಗಾರರು ನಮ್ಮ ಆದರ್ಶವಾಗಿದ್ದಾರೆ. ಅದು ಬುದ್ಧ ಇರ್ಬೋದು, ಬಸವಣ್ಣ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಈ ರೀತಿಯಾದಂತ ಆದರ್ಶವಾದಿಗಳಿದ್ದಾರೆ. ಕುವೆಂಪುರವರು ಎಲ್ಲ ನಮ್ಗೆ ಆದರ್ಶವಾದಿಗಳು. ರಾಜಕಾರಣಿಗಳು ಆದರ್ಶ ಆಗಕ್ಕಾಗೋದಿಲ್ಲ. ಕನ್ನಡನೇ ಬೇಡ ಅನ್ನೋ ಒಂದಷ್ಟು ಜನ ರಾಜಕಾರಣಿಗಳು ಪಕ್ಷಗಳಿರ್ಬೇಕಾದ್ರೆ ನಾವು ಅವ್ರನ್ನ ಯಾಕೆ ನಾವು ಆದರ್ಶ ಅಂತ ಇಟ್ಕೋಬೇಕು? ಇನ್ನು ನಮ್ಗೆ ವಾಟಾಳ್ ನಾಗರಾಜ್ ಅವರು ಆದರ್ಶ, ಹೋರಾಟಗಾರರಲ್ಲಿ ಆದರ್ಶ ವಾಟಾಳ್ ನಾಗರಾಜ್. ಹಾಗಾಗಿ ನಾವು ಯಾರ ಯಾವ್ದೇ ರಾಜಕಾರಣಿ ನಮ್ಗೆ ಆದರ್ಶ ಇಲ್ಲ. ಕೆಲವರು ಇದಾರೆ, ಕೆಲವರು ಒಳ್ಳೆಯವರು ಒಳ್ಳೆಯವರು ಇದಾರೆ. ಅವರ ಒಳ್ಳೆತನವನ್ನ ನಾವು ಅದನ್ನ ಹಿಂಬಾಲಿಸ್ತೀವಿ ಹೊರತು ಕನ್ನಡದ ವಿಚಾರದಲ್ಲಿ ಆದರ್ಶವಾದಂತ ರಾಜಕಾರಣಿಗಳು ಯಾರು ಇಲ್ಲ.
ಸರ್, ನೀವು ಮುಖ್ಯವಾಗಿ ಕನ್ನಡ ಮಾತಾಡಿ ಕನ್ನಡ ಬೆಳೆಸಿ ಅನ್ನೋದು ಒಂದು ಸ್ಲೋಗನ್ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ, ಯಾವುದೇ ಒಬ್ಬ ಕನ್ನಡ ಹೋರಾಟಗಾರರಿಗೆ, ಕರೆಕ್ಟ್ ಅಲ್ವಾ ಸರ್?
ಹೌದು.
ಹಾಗಾದ್ರೆ ಈಗ ಎಷ್ಟೊಂದ್ ಜನ ಇಲ್ಲಿ ಬೆಂಗಳೂರಿಗೆ ಬಂದು ವಾಸ ಮಾಡ್ತಿರ್ತಾರೆ, ಎಸ್ಪೆಷಲಿ ನಾರ್ತ್ ಇಂಡಿಯನ್ಸ್ ಜಾಸ್ತಿ ಆಗಿರ್ತಾರೆ, ಮತ್ತೆ ಅಕ್ಕಪಕ್ಕ ರಾಜ್ಯದವರೆಲ್ಲ ಒಂದಷ್ಟು ಜನ ಇಲ್ಲಿ ಜಾಸ್ತಿ ಆಗಿರ್ತಾರೆ. ಅವ್ರಿಗೆ ನೀವು ಯಾವ ತರ ಎಚ್ಚರಿಸ್ತೀರಾ ಸರ್?
ಅವ್ರಿಗೆ ಹೇಳೋದೊಂದೇ, ನಮ್ದು ಹೋರಾಟಗಾರರು, ನೀವು ಎಲ್ಲಿಂದನೋ ಬಂದಿರಿ, ಕರ್ನಾಟಕದಲ್ಲಿದ್ದೀರಾ, ಕನ್ನಡದ ನೆಲ ನೆಲದಲ್ಲಿದ್ದೀರಾ, ಕನ್ನಡದ ನೀರು, ಕನ್ನಡದ ಗಾಳಿ, ಕನ್ನಡ ಕರ್ನಾಟಕ ಸರ್ಕಾರದ ಸವಲತ್ತುಗಳೆಲ್ಲ ಪಡ್ಕೊಂಡಿದ್ದೀರಲ್ವಾ, ನೀವು ಕನ್ನಡಿಗರಾಗಿ ಬದುಕಬೇಕು ಅನ್ನೋದು ನಮ್ಮ ಆಸೆ. ನೀವು ಮನೆಯಲ್ಲಿ ನೀವು ಯಾವ ಭಾಷೆ ಬೇಕಾದ್ರೂ ಮಾತಾಡ್ಕೊಳ್ಳಿ, ನಮ್ದು ಅಭ್ಯಂತರ ಇಲ್ಲ. ಹೊರಗೆ ಬಂದಾಗ ನೀವು ಕನ್ನಡಿಗರಾಗಿ ಬದುಕಿ. ಅದು ಬಿಟ್ಬಿಟ್ಟು ನೀವು ನಿಮ್ಮದೇ ಆದಂತ ಆಟಗಳನ್ನ ಆಡಕ್ ಹೋದ್ರೆ ಕನ್ನಡಿಗರು ಯಾರು ಇಲ್ಲಿ ಕೈ ಕಟ್ಕೊಂಡು ಸುಮ್ನೆ ಕೂರೋರಲ್ಲ. ಅದನ್ನ ಅಂತ ಉದ್ದಟತನ ತೋರ್ತಕ್ಕಂಥವ್ರಿಗೆ, ಕನ್ನಡವನ್ನ ಕಡೆಗಣಿಸ್ತಕ್ಕಂಥವ್ರಿಗೆ ಖಂಡಿತವಾಗಲೂ ಬುದ್ಧಿ ಕಲಿಸ್ತಕ್ಕಂಥ ಶಕ್ತಿ ಕನ್ನಡಿಗರಿಗಿದೆ, ಕನ್ನಡ ಹೋರಾಟಗಾರರಿಗೆ.
ಕನ್ನಡ ಹೋರಾಟಗಾರರಿಗೆ ತೊಂದರೆ ಆದಾಗ ಏನ್ ಯಾವ ತರ ನಿಭಾಯಿಸ್ತಾರೆ?
ಕನ್ನಡ ಹೋರಾಟಗಾರರಿಗೆ ಯಾವ ತರ ತೊಂದರೆ ಬರ್ತದೆ? ಕನ್ನಡ ಹೋರಾಟಗಾರರ ತೊಂದರೆನಲ್ಲೇ ಇರೋ ಇದ್ಕೊಂಡೇ ಹೋರಾಟ ಮಾಡೋದು. ಯಾಕಂದ್ರೆ ಪ್ರತಿ ಇತಿಹಾಸದ ಪುಟಗಳನ್ನ ತೆಗೆದಾಗ ನಿಮಗೆ ಎಲ್ಲಾ ನಾಯಕರುಗಳು ಕೂಡ ಸಂಕಷ್ಟದಿಂದಾನೇ ಬಂದಂತವ್ರು. ಬಸವಣ್ಣ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಜ್ಯೋತಿ ಬಾಪುಲವ್ರು ಇರ್ಬೋದು, ಎಲ್ಲಾ ಕಷ್ಟದ ಹಾದಿನಲ್ಲೇ ಬಂದಂತವ್ರು, ಮುಳ್ಳಿನ ಹಾದಿನಲ್ಲೇ ಬಂದಂತವ್ರು. ಅವರು ಚರಿತ್ರೆಯ ಪುಟಗಳಲ್ಲಿ ಸೇರ್ಕೊಂಡೋದ್ರು. ಕನಿಷ್ಠ ನಾವು ಅವ್ರ ಪಾದದ ಧೂಳು ಕೂಡ ಆಗೋದಕ್ಕೆ ಆಗದಿದ್ರು ಕೂಡ ಕನಿಷ್ಠ ಪ್ರಯತ್ನನ ನಾವು ಮಾಡ್ತಾ ಇದೀವಿ. ಕನಿಷ್ಠ ಸಮಸ್ಯೆಗಳನ್ನ ಎದುರಿಸ್ತಕ್ಕಂತ ಶಕ್ತಿ ಆ ಮಹಾನ್ ಭಾವರುಗಳು ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಇಲ್ಲಿ ಯಾವುದೇ ದುಷ್ಟ ಶಕ್ತಿಗಳು ಅಥವಾ ಇನ್ಯಾವುದೇ ರಾಜಕೀಯ ಶಕ್ತಿಗಳು ಅಥವಾ ಇನ್ಯಾವುದೇ ಹಣದ ಶಕ್ತಿಗಳು ಯಾರು ಕೂಡ ನಮ್ಮ ಹೋರಾಟವನ್ನ ಹತ್ತಿಕ್ಕತಕ್ಕಂತ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ರೆ ಅವ್ರಿಗೆ ನಷ್ಟನೇ ಹೊರತು ನಮ್ಗೇನು ಇಲ್ಲ ಅಂತ ಹೇಳಕ್ ಬಯಸ್ತೀನಿ.